ಎಲ್ರಿಗೂ ನಮಸ್ಕಾರ, SPARDHA SUMA YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಮನೋವಿಜ್ಞಾನದ ಪಂಥಗಳು ಅಥವಾ ಶಾಲೆಗಳು, ಸ್ಕೂಲ್ಸ್ ಆಫ್ ಸೈಕಾಲಜಿ ಈ ಟಾಪಿಕ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವೆಲ್ಲ ಮನೋವಿಜ್ಞಾನದ ಪಂಥಗಳು ಇದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಎಲ್ಲಿಯೂ ಸ್ಕಿಪ್ ಮಾಡ್ದೇನೆ ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೈಕಾಲಜಿಯಲ್ಲಿ ಪ್ರಮುಖವಾಗಿ ರಚನಾತ್ಮಕ ಪಂಥ, ವರ್ತನವಾದಿಗಳ ಪಂಥ, ಗೆಸ್ಟಾಲ್ಟ್ ಪಂಥ, ಕ್ರಿಯಾತ್ಮಕ ಪಂಥ ಮತ್ತು ಮನೋವಿಶ್ಲೇಷಣಾ ಪಂಥ, ಹಾಗೆ ಮಾನವತಾ ಪಂಥ ಇಷ್ಟನ್ನು ನಾವು ನೋಡ್ತಾ ಹೋಗ್ತೀವಿ. ಅದರಲ್ಲಿ ಮೊದಲನೇದಾಗಿ ರಚನಾತ್ಮಕ ಪಂಥ ಅಂದ್ರೆ ಏನು ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೆಯದು ರಚನಾತ್ಮಕ ಪಂಥ. ಈ ರಚನಾತ್ಮಕ ಪಂಥದ ಪ್ರತಿಪಾದಕರು ಯಾರು ಅಂತ ಹೇಳಿದ್ರೆ ವಿಲ್ಹೆಲ್ಮ್ ವುಂಟ್, ಇವರು ಜರ್ಮನ್ ದೇಶದವರಾಗಿರ್ತಾರೆ. ಹಾಗೆ ಇ.ಬಿ. ಟಿಚ್ನರ್ ಇವರು ಅಮೆರಿಕ ದೇಶದವರಾಗಿರ್ತಾರೆ. ಇವರು ನಾವು ರಚನಾತ್ಮಕ ಪಂಥದ ಪ್ರತಿಪಾದಕರು ಅಂತ ಹೇಳಿ ಕರಿತೀವಿ. ವಿಲ್ಹೆಲ್ಮ್ ವುಂಟ್ ಇವರನ್ನು ನಾವು ಆಧುನಿಕ ಮನೋವಿಜ್ಞಾನದ ಪಿತಾಮಹ ಅಂತ ಹೇಳಿ ಕರಿತೀವಿ. ಈ ಹಿಂದೆ ಮಾಡಿರುವಂಥ ವಿಡಿಯೋದಲ್ಲಿ ನಾನು ಹೇಳಿದೆ. ಯಾಕೆಂದ್ರೆ 1879ರಲ್ಲಿ ಇವರು ಜರ್ಮನ್ ದೇಶದ ಲಿಪ್ಸಿಗ್ನಲ್ಲಿ ಪ್ರಪ್ರಥಮ ಬಾರಿಗೆ ಮನೋವಿಜ್ಞಾನದ ಪ್ರಯೋಗಶಾಲೆಯನ್ನ ಆರಂಭ ಮಾಡ್ತಾರೆ. ಹಾಗೆ ಮನೋವಿಜ್ಞಾನಕ್ಕೆ ವೈಜ್ಞಾನಿಕ ಸ್ಥಾನಮಾನವನ್ನ ನೀಡಿದವರು ಅಂತ ಹೇಳಿದ್ರೆ ವಿಲ್ಹೆಲ್ಮ್ ವುಂಟ್. ಹಾಗಾಗಿ ಇವರನ್ನ ಆಧುನಿಕ ಮನೋವಿಜ್ಞಾನದ ಪಿತಾಮಹ ಅಂತ ಹೇಳಿ ಕರಿತೀವಿ. ಇವರ ಪ್ರಕಾರ ಮನೋವಿಜ್ಞಾನವು ಪ್ರಜ್ಞಾ ಅನುಭವಗಳನ್ನ ವಿಶ್ಲೇಷಣೆ ಮಾಡಿ ಅಧ್ಯಯನ ಮಾಡುವುದಾಗಿರುತ್ತೆ. ಹಾಗೆ ಭಾವನೆಗಳು, ಮಾನಸಿಕ ಕ್ರಿಯೆಗಳು, ಅನುಭವ ಇವುಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗುತ್ತೆ. ಮತ್ತು ನರಮಂಡಲದ ವ್ಯವಸ್ಥೆ ಹಾಗೂ ಮೆದುಳುಬಳ್ಳಿ ಇದರ ರಚನೆಯ ಅಧ್ಯಯನಕ್ಕೆ ಇದು ಹೆಚ್ಚು ಪ್ರಾಮುಖ್ಯತೆಯನ್ನ ನೀಡ್ತಾ ಹೋಗುತ್ತೆ. ಇದಿಷ್ಟು ಕೂಡ ರಚನಾತ್ಮಕ ಪಂಥ ಆಗಿರುತ್ತೆ. ಎರಡನೇದಾಗಿ ವರ್ತನಾವಾದಿಗಳ ಪಂಥ, ಬಿಹೇವಿಯರಿಸ್ಟ್ ಸ್ಕೂಲ್ ಅಂತ ಹೇಳ್ತೀವಿ. ಈ ಪಂಥದ ಪ್ರತಿಪಾದಕರು ಯಾರು ಅಂತ ಹೇಳಿದ್ರೆ ಅಮೆರಿಕದ ಜಾನ್ ಬಿ ವ್ಯಾಟ್ಸನ್ ಅಥವಾ ಜೆ.ಬಿ. ವ್ಯಾಟ್ಸನ್ ಅಂತ ಹೇಳಿ ಕರಿತೀವಿ. ಈ ಪಂಥದವರ ಪ್ರಕಾರ ಮನೋವಿಜ್ಞಾನ ಅಂತ ಹೇಳಿದ್ರೆ ವರ್ತನೆಯ ಅಧ್ಯಯನದ ವಿಜ್ಞಾನ ಅಂತ ಹೇಳ್ತೀವಿ. ವೀಕ್ಷಿಸಿ, ಪ್ರಯೋಗಕ್ಕೊಳಪಡಿಸಿ ಅರ್ಥ ವಿವರಿಸಲು ಸಾಧ್ಯವಾಗುವಂತಹ ಜೀವಿಗಳ ಯಾವುದೇ ಚಟುವಟಿಕೆಯನ್ನ ನಾವು ವರ್ತನೆ ಅಂತ ಹೇಳಿ ಕರಿತೀವಿ. ವರ್ತನೆಯನ್ನ ನಾವು ವಸ್ತುನಿಷ್ಠವಾಗಿ ಹಾಗೂ ವೈಜ್ಞಾನಿಕವಾಗಿ ವೀಕ್ಷಿಸಬಹುದು. ಮನುಷ್ಯನ ಅಥವಾ ಜೀವಿಗಳ ವರ್ತನೆಯನ್ನ ವೀಕ್ಷಿಸಿ, ನಿಯಂತ್ರಿಸಿ, ಮುನ್ಸೂಚಿಸೋದೇ ಮನೋವಿಜ್ಞಾನದ ಪ್ರಮುಖ ಗುರಿಯಾಗಿರುತ್ತೆ. ಹಾಗೆ ಜೀವಿಗಳು ಪ್ರತಿಯೊಂದು ಬಾಹ್ಯ ವರ್ತನೆ ಹಿಂದೆ ಕೂಡ ಒಂದೊಂದು ನಿರ್ದಿಷ್ಟವಾದಂತಹ ಪ್ರಚೋದನೆ ಇರುತ್ತೆ ಅಂತ ಹೇಳಿ ಈ ಪಂಥ ತಿಳಿಸುತ್ತೆ. ಹಾಗಾದ್ರೆ ಇದರ ಪ್ರಮುಖ ಕೊಡುಗೆಗಳು ಏನೇನು ಅಂತ ನೋಡೋದಾದ್ರೆ, ಈ ಪಂಥವು ಕಲಿಕೆ ಹಾಗೂ ಅಭಿಪ್ರೇರಣೆ ಮುಂತಾದ ಮನೋವಿಜ್ಞಾನದ ಶಾಲೆಗಳಿಗೆ ಹಲವಾರು ತತ್ವಗಳು ಮತ್ತು ಸಿದ್ಧಾಂತಗಳನ್ನು ನೀಡಿದೆ. ಹಾಗೆ ಕ್ರಮಯೋಜಿತ ಕಲಿಕಾ ಪದ್ಧತಿಯಂತಹ ಪ್ರಮುಖ ಬೋಧನಾ ಪದ್ಧತಿಯನ್ನ ಶೈಕ್ಷಣಿಕ ಕ್ಷೇತ್ರಕ್ಕೆ ನೀಡಿದೆ. ಮೂರನೇದಾಗಿ ಮನುಷ್ಯನ ಬೆಳವಣಿಗೆ ಹಾಗೂ ವಿಕಾಸದಲ್ಲಿ ಪರಿಸರದ ಪಾತ್ರವನ್ನು ಒತ್ತಿ ಹೇಳಿದೆ. ನಾಲ್ಕನೆಯದಾಗಿ ವರ್ತನಾ ಸಮಸ್ಯೆಗಳಿಗೆ ಅಥವಾ ದೋಷಗಳಿಗೆ ವಿವಿಧ ಪರಿಹಾರಾತ್ಮಕ ಪದ್ಧತಿಗಳನ್ನು ಇದು ಸಿದ್ಧಪಡಿಸಿದೆ. ಈ ಪಂಥಕ್ಕೆ ಸೇರಿದಂತಹ ಇತರೆ ಪ್ರಮುಖ ಮನೋವಿಜ್ಞಾನಿಗಳು ಯಾರು ಅಂತ ಹೇಳಿದ್ರೆ BF Skinner ಹಾಗೆ ಎಡ್ವರ್ಡ್ ಲೀ ಮತ್ತೆ ಥಾರ್ನ್ಡೈಕ್. ಇವರನ್ನ ನಾವು ವರ್ತನಾವಾದಿಗಳು ಅಂತ ಹೇಳಿ ಕರಿತೀವಿ. ಮೂರನೆಯದು ಗೆಸ್ಟಾಲ್ಟ್ ಪಂಥ. ಈ ಪಂಥದ ಪ್ರತಿಪಾದಕರು ಯಾರು ಅಂತ ಹೇಳಿದ್ರೆ ಮ್ಯಾಕ್ಸ್ ಮರ್ದಿನಿಯರ್. ಗೆಸ್ಟಾಲ್ಟ್ ಅಂತ ಹೇಳಿದ್ರೆ ಆಕಾರ, ರಚನೆ, ಸಮಗ್ರತೆ, ಸಂಘಟನೆ ಇತ್ಯಾದಿ ಅರ್ಥವನ್ನ ಕೊಡುತ್ತೆ. ಸೊ ಈ ಗೆಸ್ಟಾಲ್ಟ್ ಅನ್ನೋ ಪದ ಜರ್ಮನ್ ದೇಶದ ಪದವಾಗಿರುತ್ತೆ. ಈ ಪಂಥದವರ ಪ್ರಕಾರ ಕಲಿಕೆ ಅಂತ ಹೇಳಿದ್ರೆ ಗುರಿಕೇಂದ್ರಿತ ಅರ್ಥಪೂರ್ಣ ಪ್ರಕ್ರಿಯೆಯಾಗಿರುತ್ತೆ. ಕಲಿಕೆ ಅಂದ್ರೆ ಒಳನೋಟ ಉಂಟು ಮಾಡುವಂತಹ ಕ್ರಿಯೆ ಅಂತ ಹೇಳಿ ತಿಳಿಸ್ತಾರೆ. ಹಾಗೆ ಅರ್ಥಪೂರ್ಣ ಕಲಿಕೆಯುಂಟಾಗಬೇಕು ಅಂತ ಹೇಳಿದ್ರೆ ಸನ್ನಿವೇಶದ ಸಮಗ್ರ ಗ್ರಹಿಕೆ ಅತ್ಯವಶ್ಯಕ ಅಂತ ಹೇಳ್ತಾರೆ. ಬಿಡಿ ಭಾಗಗಳಿಗಿಂತ ಸಮಗ್ರ ಚಿತ್ರಣ ಬಹು ಮುಖ್ಯವಾದುದು. ಒಂದು ಸಮಸ್ಯೆಯನ್ನ ಸಮಗ್ರವಾಗಿ ಇಡಿಯಾಗಿ ಗ್ರಹಿಸಿ ತನ್ನ ಆಂತರಿಕ ಶಕ್ತಿಯ ಸಹಾಯದಿಂದ ಸಮಸ್ಯೆಯನ್ನ ಪರಿಹಾರ ಮಾಡುವಂತ ಕಲಿಕೆಯನ್ನ ಒಳನೋಟ ಕಲಿಕೆ ಅಂತ ಹೇಳ್ತೀವಿ. ಅಂದ್ರೆ ವ್ಯಕ್ತಿಯು ಒಂದು ಸಮಸ್ಯಾತ್ಮಕ ಸನ್ನಿವೇಶಕ್ಕೆ ಸಿಲುಕಿದಾಗ ಅವನಿಗೆ ಹೊಳೆಯುವಂತಹ ತತ್ಕ್ಷಣದ ಪರಿಹಾರವೇ ಒಳನೋಟ ಆಗಿರುತ್ತೆ, ಒಳನೋಟ ಕಲಿಕೆ ಆಗಿರುತ್ತೆ. ಕಲಿಕೆಯು ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ನಡೆಯುತ್ತೆ. ಆದುದರಿಂದ ಕ್ಷೇತ್ರಕ್ಕನುಗುಣವಾಗಿ ವರ್ತನೆಯ ಗುಣಾತ್ಮಕ ಮೌಲ್ಯಮಾಪನ ಅತ್ಯವಶ್ಯಕ. ಇದರ ಕೊಡುಗೆಗಳು ಏನು ಅಂತ ಹೇಳಿದ್ರೆ ಸಮಸ್ಯಾ ಪರಿಹಾರ ಪದ್ಧತಿಯಾಗಿರುತ್ತೆ. ಎರಡನೇದು ಕಲಿಕಾ ನಿಯಮಗಳು ಏನಿದೆ, ಸಮಗ್ರತೆ, ಸಾಮೀಪ್ಯತೆ, ಆವೃತ್ತಿ ನಿಯಮಗಳು, ಇವುಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಹಾಗೆ ಈ ಪಂಥದವರ ಎಲ್ಲಾ ಪ್ರಯೋಗಗಳು, ಸಿದ್ಧಾಂತಗಳು, ತತ್ವಗಳು ಮಾನವ ಕಲಿಕೆಗೆ ಇವು ಸಮೀಪವಾದಂಥವು ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಇದಿಷ್ಟು ಕೂಡ ಗೆಸ್ಟಾಲ್ಟ್ ಪಂಥ ಆಗಿರುತ್ತೆ. ನಾಲ್ಕನೆಯದು ಮನೋವಿಶ್ಲೇಷಣ ಪಂಥ, ಸೈಕೋ ಅನಲಿಟಿಕ್ ಅಥವಾ ಸೈಕೋ ಅನಲಿಸಮ್ ಅಂತ ಹೇಳಿ ಕರಿತೀವಿ. ಈ ಪಂಥದ ಮೂಲ ಪ್ರತಿಪಾದಕರು ಯಾರು ಅಂತ ಹೇಳಿದ್ರೆ ಸಿಗ್ಮಂಡ್ ಫ್ರಾಯ್ಡ್. ಇವರನ್ನ ನಾವು ಮನೋವಿಶ್ಲೇಷಣ ಪಂಥದ ಪ್ರತಿಪಾದಕರು ಅಂತ ಹೇಳಿ ಕರಿತೀವಿ. ಇವರು ಮನಸ್ಸು ಮೂರು ಹಂತಗಳನ್ನ ಹೊಂದಿರುತ್ತೆ. ಅದು ಪ್ರಜ್ಞಾ ವ್ಯವಸ್ಥೆ, ಅರೆಪ್ರಜ್ಞಾ ವ್ಯವಸ್ಥೆ ಮತ್ತು ಸುಪ್ತ ಚೇತನಾ ವ್ಯವಸ್ಥೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಆಲ್ರೆಡಿ ಇದ್ರ ಬಗ್ಗೆ ನಾವು ಕಳೆದ ವಿಡಿಯೋದಲ್ಲಿ ನೋಡಿದ್ದೀವಿ. ವ್ಯಕ್ತಿಯ ಬಾಹ್ಯ ವರ್ತನೆಯು ಸುಪ್ತ ಚೇತನ ವ್ಯವಸ್ಥೆಯಲ್ಲಿ ಅಡಕವಾಗಿರುವ ಪ್ರೇರಣೆಗಳಿಂದ ನಿರ್ದೇಶನಕ್ಕೊಳಗಾಗುತ್ತೆ. ವ್ಯಕ್ತಿಯ ಸುಪ್ತ ಚೇತನ ವ್ಯವಸ್ಥೆಯನ್ನ ಅನ್ವೇಷಣೆ ಮಾಡೋದ್ರ ಮೂಲಕ ಸಮಸ್ಯೆಗಳ ಅಥವಾ ವರ್ತನೆಗಳ ಮೂಲವನ್ನ ತಿಳಿಬೋದು ಅಂತ ಹೇಳಿ ತಿಳಿಸಿದ್ದಾರೆ.
ಹಾಗೆ ವ್ಯಕ್ತಿಯ ಸುಪ್ತ ಚೇತನಾ ವ್ಯವಸ್ಥೆಗಳನ್ನ ಅನ್ವೇಷಣೆ ಮಾಡಿ ಮುಕ್ತ ವಿಚಾರಣೆ ಅಥವಾ ಕನಸುಗಳ ವಿಶ್ಲೇಷಣೆ ಮುಂತಾದ ಮನೋವಿಶ್ಲೇಷಣಾ ತಂತ್ರಗಳ ಸಹಾಯದಿಂದ ಸುಪ್ತ ಚೇತನಾ ವ್ಯವಸ್ಥೆಯಲ್ಲಿರುವ ಪ್ರೇರಣೆಗಳನ್ನ ನಾವು ಹೊರತರಬಹುದು ಅಂತ ಹೇಳಿದ್ದಾರೆ. ಈ ಪಂಥಕ್ಕೆ ಸೇರಿರುವಂತಹ ಇತರ ಪ್ರಮುಖರು ಅಂತ ಹೇಳಿದ್ರೆ Carl Jung, Erikson, Erich Fromm, Alfred ಇವರನ್ನ ನಾವು ಮನೋವಿಶ್ಲೇಷಣಾ ಪಂಥದ ಪ್ರಮುಖರು ಅಂತ ಹೇಳಿ ಕರಿತೀವಿ. ಇದರ ಪ್ರಮುಖ ಕೊಡುಗೆಗಳು ಅಂದ್ರೆ ಮೊದಲನೇದು ವರ್ತನಾ ಹಾಗೂ ವ್ಯಕ್ತಿತ್ವ ಸಮಸ್ಯೆಯನ್ನ ಸರಿಪಡಿಸಲು ಹಲವಾರು ಮನೋವಿಶ್ಲೇಷಣಾ ತಂತ್ರಗಳನ್ನು ನೀಡಿದೆ. ಎರಡನೇದಾಗಿ ಮನೋರೋಗಿಗಳು ಅಥವಾ ಮನೋಬೇನೆಗೆ ತುತ್ತಾದವರನ್ನ ಗುಣಪಡಿಸಲು ಅನೇಕ ಆಧುನಿಕ ಮತ್ತು ಚಿಕಿತ್ಸಾ ಪದ್ಧತಿಗಳನ್ನ ಸೂಚಿಸಿದೆ. ಹಾಗೆ ಲೈಂಗಿಕ ಶಿಕ್ಷಣದ ಮಹತ್ವವನ್ನು ಕೂಡ ಈ ಪಂಥ ಒತ್ತಿ ಹೇಳಿದೆ. ಇದಿಷ್ಟು ಕೂಡ ಮನೋವಿಶ್ಲೇಷಣಾ ಪಂಥದ ಪ್ರಮುಖ ಕೊಡುಗೆಗಳಾಗಿರುತ್ತೆ. ಐದನೇದು ಮಾನವತಾ ಪಂಥ, ಹ್ಯೂಮನಿಸ್ಟ್ ಸ್ಕೂಲ್. ಈ ಪಂಥದ ಮೂಲ ಪ್ರತಿಪಾದಕರು ಯಾರು ಅಂತ ಹೇಳಿದ್ರೆ ಅಬ್ರಹಾಂ ಮಾಸ್ಕೋ. ಈ ಪಂಥವು ಪ್ರತಿಯೊಬ್ಬ ವ್ಯಕ್ತಿಯು ತನ್ನದೇ ಆದ ಕ್ರಿಯೆಗಳನ್ನ ಆಯ್ದುಕೊಳ್ಳಲು ಹಾಗೂ ನಿರ್ವಹಿಸಲು ಸ್ವತಂತ್ರನು ಅಂತ ಹೇಳಿ ತಿಳಿಸುತ್ತೆ. ಹಾಗೆ ಪಂಥವು ಮಾನವನನ್ನ ಇತರ ಪ್ರಾಣಿಗಳಿಂದ ಬೇರ್ಪಡಿಸಲು ಪ್ರಯತ್ನ ಮಾಡುತ್ತೆ. ಮನುಷ್ಯನ ಚಟುವಟಿಕೆಗಳನ್ನ ಇತರರು ನಿಯಂತ್ರಿಸಲು ಸಾಧ್ಯವಿಲ್ಲ ಅಂತ ಹೇಳಿ ಇದು ತಿಳಿಸುತ್ತೆ. ಹಾಗೆ ಸ್ವಯಂ ವಾಸ್ತವೀಕರಣದ ಅವಶ್ಯಕತೆ ಪ್ರತಿಯೊಬ್ಬ ಮನುಷ್ಯನನ್ನು ಕಾರ್ಯೋನ್ಮುಖನನ್ನಾಗಿ ಮಾಡುವಂತಹ ಬಲವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಆಂತರಿಕ ಸಾಮರ್ಥ್ಯಗಳನ್ನ ಪೂರ್ಣ ಮಟ್ಟಕ್ಕೆ ವಿಕಸಿಸಿಕೊಳ್ಳುವಂತಹ ಅವಶ್ಯಕತೆ ಇರುತ್ತೆ ಅಂತ ಹೇಳಿ ತಿಳಿಸುತ್ತೆ. ಹಾಗೆ ವ್ಯಕ್ತಿಯ ಆತ್ಮ ಪರಿಕಲ್ಪನೆ, ಪ್ರಸ್ತುತ ಅನುಭವಗಳು ಹಾಗೂ ಬಾಹ್ಯ ಪ್ರಪಂಚದ ಬಗೆಗಿನ ಅವನ ನಿಲುವು ಅವನ ಜೀವನವನ್ನ ನಿರ್ದೇಶಿಸುತ್ತದೆ. ಆತ್ಮವು ವ್ಯಕ್ತಿತ್ವದ ಕೇಂದ್ರ ಬಿಂದುವಾಗಿದೆ ಅಂತ ಹೇಳಿ ತಿಳಿಸುತ್ತೆ. ಆತ್ಮ ಪರಿಕಲ್ಪನೆಯಲ್ಲದೆ ಪ್ರತಿಯೊಬ್ಬ ವ್ಯಕ್ತಿಯು ಒಂದು ಆದರ್ಶ ಆತ್ಮವನ್ನ ಹೊಂದಿರುತ್ತಾನೆ ಅಂತ ಹೇಳಿ ಈ ಪಂಥ ತಿಳಿಸುತ್ತೆ. ಹಾಗೆ ಇದರ ಕೊಡುಗೆಗಳು ಏನು ಅಂತ ಹೇಳಿದ್ರೆ ಆತ್ಮ ಸಿದ್ಧಾಂತ, ಅವಶ್ಯಕತೆಗಳ ಶ್ರೇಣಿ ಮತ್ತೆ ಅನಿರ್ದೇಶಿತ ಸಲಹೆ, ಇವು ಮೂರು ಕೂಡ ಮಾನವತಾ ಪಂಥದ ಕೊಡುಗೆಗಳಾಗಿರುತ್ತೆ. ಕೊನೆಯದಾಗಿ ಕ್ರಿಯಾತ್ಮಕ ಪಂಥ, ಫಂಕ್ಷನಲಿಸಂ. ಈ ಕ್ರಿಯಾತ್ಮಕ ಪಂಥದ ಪ್ರತಿಪಾದಕರು ಯಾರು ಅಂತ ಹೇಳಿದ್ರೆ ವಿಲಿಯಂ ಜೇಮ್ಸ್ ಮತ್ತೆ ಜಾನ್ ಡೂಯಿ. ಇವರಿಬ್ಬರನ್ನು ಕೂಡ ಕ್ರಿಯಾತ್ಮಕ ಪಂಥದ ಪ್ರತಿಪಾದಕರು ಅಂತ ಹೇಳಿ ಕರಿತೀವಿ. ಕ್ವಶನ್ ಅನ್ನ ಡೈರೆಕ್ಟ್ ಆಗಿ ಕೇಳ್ಬೋದು, 4 ಆಪ್ಷನ್ ಅನ್ನ ಕೊಟ್ಟು ಕ್ರಿಯಾತ್ಮಕ ಪಂಥದ ಪ್ರತಿಪಾದಕರು ಯಾರು ಅಂತ ಹೇಳಿ. ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ಕ್ರಿಯಾತ್ಮಕ ಪಂಥ ಮೆದುಳಿನ ಕ್ರಿಯೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡ್ತಾ ಹೋಗುತ್ತೆ. ಹಾಗೆ ಜೀವಿಯು ತನ್ನ ಉಳಿವಿಗಾಗಿ ಪರಿಸರದಲ್ಲಿ ಮಾಡಿಕೊಳ್ಳುವಂತ ಹೊಂದಾಣಿಕೆಯ ಬಗ್ಗೆ ಈ ಕ್ರಿಯಾತ್ಮಕ ಪಂಥ ತಿಳಿಸ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ನಾವು ಜಿರಾಫೆಯನ್ನ ನೋಡಿದ್ವಿ. ಜಿರಾಫೆ ಏನ್ ಮಾಡುತ್ತೆ, ಎತ್ತರದಲ್ಲಿರುವಂತಹ ಮರದ ಎಲೆಗಳನ್ನ ತಿನ್ನೋದಕ್ಕೋಸ್ಕರ ತನ್ನ ಕುತ್ತಿಗೆನ ಹೆಚ್ಚು ಏನ್ ಮಾಡುತ್ತೆ, ಬಳಕೆ ಮಾಡ್ತಾ ಹೋಗುತ್ತೆ. ಹಾಗಾಗಿ ನಾವು ನೋಡಿರ್ಬೋದು ಜಿರಾಫೆಯ ಕುತ್ತಿಗೆ ತುಂಬಾ ಉದ್ದ ಇರುತ್ತೆ. ಹಾಗಾಗಿ ಜೀವಿ ತನ್ನ ಉಳಿವಿಗಾಗಿ ಏನ್ ಮಾಡುತ್ತೆ, ಸೂಕ್ತವಾದ ಹೊಂದಾಣಿಕೆಯನ್ನ ಮಾಡ್ಕೊಳ್ತಾ ಹೋಗುತ್ತೆ ಪರಿಸರದಲ್ಲಿ. ಇದಿಷ್ಟು ಕೂಡ ಕ್ರಿಯಾತ್ಮಕ ಪಂಥ ಆಗಿರುತ್ತೆ. ಇದಿಷ್ಟು ಮನೋವಿಜ್ಞಾನದ ಪಂಥಗಳು ಅಥವಾ ಸ್ಕೂಲ್ಸ್ ಆಫ್ ಸೈಕಾಲಜಿ. ಮುಂದಿನ ವಿಡಿಯೋದಲ್ಲಿ ಉಳಿದಂತಹ ಅಧ್ಯಾಯಗಳ ಬಗ್ಗೆ ನೋಡೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.